ಈ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರೇ, ಎಲ್ಲ ಅಧ್ಯಾಪಕ ವೃಂದದವರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ದಿನ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವಭಾವಿಯಾಗಿ ನಿಮ್ಮ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಗೆ ಪೂರಕವಾದ ಅಂಶಗಳನ್ನು ಕುರಿತು ರಾಷ್ಟ್ರೀಯ ಧ್ವಜದ ಬಗ್ಗೆ ಒಂದು ಪರಿಚಯಾತ್ಮಕವಾದ ಉಪನ್ಯಾಸದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ವಿದ್ಯಾರ್ಥಿಗಳು ಈ ನಡುವೆ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸಿದ್ದನ್ನು ಗಮನಿಸಿದಾಗ ನೀವೆಲ್ಲ ತುಂಬ ಪ್ರತಿಭಾವಂತರಿದ್ದೀರಿ, ಸಾಕಷ್ಟು ಜ್ಞಾನವನ್ನು ಪಡ್ಕೊಂಡಿದ್ದೀರಿ ಅಂತ ನಾನಾದರೂ ಭಾವಿಸ್ತೇನೆ. ಸ್ವಾತಂತ್ರ್ಯ ದಿನಾಚರಣೆಯನ್ನು ಯಾವ ಹಿನ್ನೆಲೆಯಲ್ಲಿ ಆಚರಿಸ್ತಾ ಇದ್ದೀವಿ ಅನ್ನೋದನ್ನು ಈಗಾಗಲೇ ನೀವು ಹೇಳಿದ್ರಿ, ನಮ್ಮ ರಾಷ್ಟ್ರೀಯ ನಾಯಕರನ್ನು ಸ್ಮರಿಸುವ, ಹುತಾತ್ಮರನ್ನು ಸ್ಮರಿಸುವ ದಿನ ಅಂತೇಳಿ. ನಾವೆಲ್ಲ ಭಾರತೀಯರು, ನಮಗೆಲ್ಲ ದೇಶಾಭಿಮಾನ ಇದೆ. ದೇಶಾಭಿಮಾನವನ್ನು ಪ್ರಕಟಿಸೋದಕ್ಕೆ ಒಂದಷ್ಟು ಸಂಕೇತಗಳು, ಲಾಂಛನಗಳು ಬೇಕಾಗ್ತವೆ. ನಾವು ರಾಷ್ಟ್ರಗೀತೆಯನ್ನು ಬಳಸ್ತಾ ಇದ್ದೀವಿ. ಪ್ರತಿನಿತ್ಯ ಪ್ರಾರ್ಥನಾ ಸಮಯದಲ್ಲಿ ರಾಷ್ಟ್ರಗೀತೆಯನ್ನು ಎದೆಯುಬ್ಬಿಸಿ ಆಡ್ತೇವೆ. ಹಾಗೆ ನಮಗೆ ರಾಷ್ಟ್ರ ಲಾಂಛನ ಇದೆ, ರಾಷ್ಟ್ರ ಬಾವುಟ ಇದೆ. ಅದನ್ನು ನಾವು ಹಿಂದಿಯಲ್ಲಿ ತ್ರಿರಂಗ, ತಿರಂಗ ಅಂತಾರೆ, ತ್ರಿವರ್ಣ ಧ್ವಜ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ. ಈ ಮೂರು ಬಣ್ಣಗಳುಳ್ಳ ಈ ರಾಷ್ಟ್ರಧ್ವಜವನ್ನ ಯಾವಾಗ ಇದನ್ನ ನಮ್ಮ ರಾಷ್ಟ್ರಧ್ವಜವನ್ನಾಗಿ ಆಯ್ಕೆ ಮಾಡಿಕೊಂಡ್ರು? ಮೊದಲ ಬಾರಿಗೆ ಆಯ್ಕೆ ಮಾಡಿಕೊಂಡಾಗಲೇ ಈ ಕೇಸರಿ, ಬಿಳಿ, ಹಸಿರನ್ನ ಆಯ್ಕೆ ಮಾಡಿಕೊಂಡ್ರ? ಅದಕ್ಕೂ ಮುಂಚೆ ಬೇರೆ ಬೇರೆ ರೀತಿಯ ಬಣ್ಣಗಳು ಇದ್ವಾ? ಮತ್ತೆ ಅದನ್ನ ಹಾರಿಸಬೇಕಾದ್ರೆ ಅನುಸರಿಸಬೇಕಾದ ನಿಯಮಗಳೇನು? ಅದಕ್ಕೆ ಗೌರವ ಹೇಗೆ ಕೊಡಬೇಕು? ಅದಕ್ಕೆ ಅಪಮಾನವಾದರೆ ಏನು ಶಿಕ್ಷೆ ಇದೆ? ಇವೆಲ್ಲ ನಮ್ಮ ಗಮನದಲ್ಲಿ ಇರಬೇಕಾಗುತ್ತೆ. ನಿಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು 1947 ಆಗಸ್ಟ್ 15. ಅದಕ್ಕೆ ಒಂದು ತಿಂಗಳ ಮುಂಚೆ 1947 ಜುಲೈ 22ರಂದು ಈ ನಮ್ಮ ರಾಷ್ಟ್ರಧ್ವಜ ಅಂಗೀಕಾರ ಆಯಿತು. ಈಗೇನು ನಾವು ಬಳಸ್ತಾ ಇದ್ದೀವಿ, ಕೇಸರಿ, ಬಿಳಿ, ಹಸಿರು, ನಡುವೆ ಅಶೋಕ ಚಕ್ರ.
ಇದು ಅಂಗೀಕಾರ ಆದ ನಂತರ 1947ರಿಂದ ಸ್ವತಂತ್ರ ಭಾರತದ ರಾಷ್ಟ್ರಧ್ವಜವಾಗಿ, 1950 ಜನವರಿ 26ರ ನಂತರ ಭಾರತ ಗಣರಾಜ್ಯದ ರಾಷ್ಟ್ರಧ್ವಜವಾಗಿ ಜಾರಿಯಲ್ಲಿದೆ. ನಮ್ಮ ಭಾರತದ ಬಾವುಟದಲ್ಲಿ ಎಷ್ಟು ಬಣ್ಣಗಳಿವೆ ಅಂತ ಕೇಳಿದಾಗ ಮೂರು ಬಣ್ಣ ಅಂತ ಎಲ್ಲರೂ ತ್ರಿರಂಗ ಹೇಳ್ತೀವಿ. ಚಕ್ರದ ಬಣ್ಣನೂ ಸೇರಿದ್ರೆ ನಾಲ್ಕು ಬಣ್ಣ ಆಗುತ್ತೆ. ಚಕ್ರದ ಬಣ್ಣ ಯಾವುದು? ನೀಲಿ. ಕಡು ನೀಲಿ ಇರಬೇಕು, ನೇವಿ ಬ್ಲೂ ಅಂತಾರೆ, ಆ ಥರ ಇರಬೇಕು. ಇದು ಹಲವು ಬಾರಿ ಭಾರತದ ಬಾವುಟ ಯಾವ ರೀತಿ ಇರಬೇಕು ಅನ್ನೋದಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ. ಹಲವು ಬಾರಿ ಅದು ಬದಲಾವಣೆ ಆಗ್ತಾ ಆಗ್ತಾ ಬಂತು. ಬ್ರಿಟಿಷರು ನಮ್ಮಲ್ಲಿ ಆಳ್ತಾ ಇರಬೇಕಾದ್ರೆ ಬ್ರಿಟಿಷರ ಒಂದು ಬಾವುಟದ ಚಿಹ್ನೆ ಒಂದು ಬದಿಲಿ ಇರ್ತಾ ಇತ್ತು. ಸ್ವಾತಂತ್ರ್ಯದ ನಂತರ ಅದನ್ನ ನಾವು ತೆಗೆದಾಕ್ತೋ. ಮತ್ತೆ ಈ ಕೇಸರಿ, ಬಿಳಿ, ಹಸಿರು ಇವುಗಳ ಅರ್ಥ ಏನು? ಕೇಸರಿ ಬಣ್ಣವನ್ನ ಏನಕ್ಕೆ? ಕೇಸರಿ ಅದು ಬಿಳಿ ಬಣ್ಣ ಶಾಂತಿಗೆ, ಕೇಸರಿ ಶೌರ್ಯ, ತ್ಯಾಗ, ಬಲಿದಾನ. ನೀವು ಹೇಳ್ತಾ ಇರೋ ಶಾಂತಿ ಎರಡನೇದು. ಬಿಳಿ ಬಣ್ಣ ಇದೆಯಲ್ಲ, ಬಿಳಿ ಬಣ್ಣ ಶಾಂತಿ, ಸೌಹಾರ್ದತೆ ಇವುಗಳನ್ನು ಸೂಚಿಸಿದ್ರೆ, ಹಸಿರು ಬಣ್ಣ ಸಮೃದ್ಧಿಯನ್ನು, ಪ್ರಕೃತಿಯೊಂದಿಗೆ ಮನುಷ್ಯನ ಸಂಬಂಧ ಅವಿನಾಭಾವವಾಗಿರುತ್ತೆ, ಆ ಒಂದು ಸಮೃದ್ಧಿಯನ್ನ ಸೂಚಿಸುವಂತ ಬಣ್ಣ. ನಡುವೆ ಇರುವ ಅಶೋಕ್ ಚಕ್ರ ಏನಿದೆ ಅದಕ್ಕೆ 24 ಕಡ್ಡಿಗಳಿರ್ತವೆ. ನೀವು ಸ್ವಾತಂತ್ರ್ಯ ದಿನಾಚರಣೆ ದಿನ ಬಾವುಟ ಎಲ್ಲ ಬಿಡ್ತೀರಿ, ಆದ್ರೆ 24 ಕಡ್ಡಿ ಬಿಡಕ್ಕಾಗಲ್ಲ. ಆಗ ಕಡಿಮೆ ಸಂಖ್ಯೆಯಲ್ಲೂ ಬಿಡ್ಬೋದು. ಹಾಗಾಗಿ ಆ ಥರ ಬಿಡಬಾರ್ದು. ನೀವು ಡ್ರಾಯಿಂಗಲ್ಲಿ ಬಿಟ್ಟರು 24 ಕಡ್ಡಿನೇ ಬಿಡಬೇಕು. ಆಮೇಲೆ ಆ ಕಡ್ಡಿಗಳೆಲ್ಲ ಸಮಾನ ಅಂತರದಲ್ಲಿರಬೇಕು. ಒಂದು ಹತ್ತತ್ರ ಇರೋದು ಇನ್ನೊಂದು ದೂರ ಇರೋದು ಆ ರೀತಿ ಇರಬಾರ್ದು. ಸಮಾನ ಅಂತರದಲ್ಲಿರಬೇಕು, 24 ಕಡ್ಡಿಗಳಿರಬೇಕು. ಮತ್ತೆ ಅದು ಕೇಸರಿ, ಬಿಳಿ, ಹಸಿರು ಈ ಮೂರು ಬಣ್ಣಗಳಲ್ಲಿ ಯಾವ ಬಣ್ಣದ ಭಾಗದ ಮೇಲೆ ಇರುತ್ತೆ? ಬಿಳಿ ಬಣ್ಣದ ಮೇಲೆ. ಆ ಭಾಗವನ್ನ ದಾಟಬಾರ್ದು, ಬಿಳಿ ಬಣ್ಣದಲ್ಲೇ ಇರಬೇಕು. ಬಿಳಿ ಬಣ್ಣವನ್ನ ದಾಟಿ ಮೇಲಕ್ಕೂ ಹೋಗ್ಬಾರ್ದು, ಕೆಳಗಡೆನೂ ಹೋಗ್ಬಾರ್ದು. ಮತ್ತೆ ಆ ಮೂರು ಬಣ್ಣಗಳೇನಿರ್ತವೆ, ಕೇಸರಿ, ಬಿಳಿ, ಹಸಿರು, ಅವು ಮೂರು ಸಮಾನ ಅಂತರದಲ್ಲಿ ಇರಬೇಕು. ಕೇಸರಿ ಎಷ್ಟು ಅಗಲ ಇರುತ್ತೆ, ಬಿಳಿನೂ ಅಷ್ಟೇ ಅಗಲ ಇರಬೇಕು, ಹಸಿರಿನೂ ಅಷ್ಟೇ ಅಗಲ ಇರಬೇಕು. ಆಮೇಲೆ ಬಾವುಟವನ್ನು ಹಾರಿಸ್ಬೇಕಾದ್ರೆ ಯಾವ ಬಣ್ಣ ಮೇಲ್ಭಾಗದಲ್ಲಿ ಇರಬೇಕು?
ಎಷ್ಟೋ ಸಲ ಹತಾಚುರ್ಯದಿಂದ ಹಸಿರು ಮೇಲಕ್ಕೆ ಆಗಿ ಅವ್ರನ್ನ ಕರ್ತವ್ಯದಿಂದ ಅಮಾನತು ಮಾಡಿರ್ತಾರೆ. ಅದು ಅಪರಾಧ. ಅದನ್ನ ಮೇಲೆ ಕೆಳಗೆ ಉಲ್ಟಾ ಹಾರಿಸಿದ್ರೆ ಅದು ಅಪರಾಧ ಆಗುತ್ತೆ. ಬಹಳ ಎಚ್ಚರಿಕೆಯಿಂದ ಧ್ವಜಾರೋಹಣ ಮಾಡೋರು ಆ ಗಂಟು, ಕೇಸರಿ ಭಾಗ ಇರುವ ಗಂಟು ಮೇಲ್ಗಡೆ ಇರೋದನ್ನ ಖಾತ್ರಿಪಡಿಸ್ಕೊಂಡು ಆರಿಸ್ಬೇಕಾಗುತ್ತೆ. ಹಾಗಾಗಿ ಕೇಸರಿ, ಬಿಳಿ, ಹಸಿರು, ಕೇಸರಿ ಮೇಲೆ ಬರುವ ರೀತಿ ಬಾವುಟವನ್ನ ಹಾರಿಸ್ಬೇಕಾಗುತ್ತೆ. ಕೆಲವು ಸಂದರ್ಭದಲ್ಲಿ ಲಂಬವಾಗೂ ಇಟ್ಕೊಳ್ತಾರೆ. ಇಟ್ಕೊಳ್ಬೇಕಾದ ಸಂದರ್ಭ ಬಂದ್ರೆ ಈ ತರ ಕೇಸರಿ, ಬಿಳಿ, ಹಸಿರು, ಕೇಸರಿ ಎಡಬದಿಗೆ ಬರೋ ರೀತಿ ಇಟ್ಕೋಬೇಕು. ಅಕಸ್ಮಾತ್ ಕೈಲಿ ಈ ರೀತಿ ಇಟ್ಕೊಂಡ್ರೆ ಲಂಬವಾಗಿ ಕೇಸರಿ ಎಡಬದಿಯಲ್ಲಿ ಇರಬೇಕು. ಮತ್ತೆ ಮಾಡಬೇಕಾದ್ರೆ ಅವರ ಎಡಬದಿಲಿ ಇರಬಾರ್ದು, ಬಾವುಟ ಬಲಬದಿಲಿ ಇರಬೇಕು. ಹಾಗೆ ಒಂದು ಕಾರ್ಯಕ್ರಮ ಇದ್ದು ಬೇರೆ ಬೇರೆ ಬಾವುಟಗಳಿದ್ದಾವೆ. ಸ್ಕೌಟ್ಸ್ ಅಂಡ್ ಗೈಡ್ಸ್ಗೆ ಒಂದು ಬಾವುಟ ಇದೆ, NSSಗೆ ಬಾವುಟ ಇದೆ, ಈ ತರ ಬೇರೆ ಬೇರೆ ಬಾವುಟಗಳು ಇರುತ್ತೆ. ಒಂದೇ ಕಾರ್ಯಕ್ರಮದಲ್ಲಿ ಭಾರತದ ಬಾವುಟ ಮತ್ತು ಇತರೆ ಬಾವುಟಗಳನ್ನ ಆರಿಸ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಇತರೆ ಬಾವುಟಗಳು ಭಾರತದ ತ್ರಿವರ್ಣ ಧ್ವಜಕ್ಕಿಂತ ಎತ್ತರದಲ್ಲಿ ಹಾರಬಾರದು. ಭಾರತದ ತ್ರಿವರ್ಣ ಧ್ವಜವೇ ಎತ್ತರದಲ್ಲಿ ಇರಬೇಕು. ಮತ್ತೆ ಸ್ವಾತಂತ್ರ್ಯ ದಿನಾಚರಣೆಗಳಲ್ಲಿ ನೀವು ಅದನ್ನ ಹಾರಿಸ್ಬೇಕಾದ್ರೆ ಸೂರ್ಯೋದಯದ ನಂತರ ಹಾರಿಸ್ಬೇಕು, ಸೂರ್ಯಾಸ್ತದ ಒಳಗಡೆ ಅದನ್ನ ಇಳಿಸ್ಬೇಕು. ಆದ್ರೆ ಈಗ ಪ್ರಧಾನಮಂತ್ರಿಯವರು ಕಳೆದ ಈ ವರ್ಷವೂ ಸೇರಿ ಮೂರನೇ ವರ್ಷ, 3 ವರ್ಷದಿಂದ ಹೊಸ ಒಂದು ಸಂದೇಶ ಕೊಡ್ತಾ ಇದ್ದಾರೆ, ಹರ್ ಘರ್ ತಿರಂಗ ಅಂತ, ಮನೆ ಮನೆಗಳ ಮೇಲೆ ಬಾವುಟವನ್ನು ಆರಿಸಿ ಅಂತ. ಈ ಬಾರಿ 7 ದಿನಕ್ಕೆ ಅದನ್ನ ವಿಸ್ತರಿಸಿದ್ದಾರೆ. 9ನೇ ತಾರೀಕಿಂದ 15ನೇ ತಾರೀಕುವರೆಗೆ ಎಲ್ಲರೂ ನಿಮ್ಮ ನಿಮ್ಮ ಮನೆಗಳ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಿ ಅಂತ. ಆಗ ಅದನ್ನ, ಆ ನಿಯಮಗಳನ್ನ ಎಲ್ಲರೂ ಸುಲಭವಾಗಿ ಪಾಲಿಸಕ್ಕಾಗಲ್ಲ. ಬೆಳಿಗ್ಗೆ ಆರಿಸಿ ಸಂಜೆ ಇಳಿಸೋದು ಆ ಥರ ಮಾಡೋಕ್ಕಾಗಲ್ಲ. ಅದಕ್ಕೆ ತಿದ್ದುಪಡಿ ಮಾಡಿದ್ದಾರೆ. 2022ನೇ ಇಸ್ವಿಲಿ ಒಂದು ತಿದ್ದುಪಡಿ ಮಾಡಿ ಅದು ಹಗಲು ರಾತ್ರಿ ಹಾರಿಸಬಹುದು, ಆ ಥರ ಮಾಡಿದ್ದಾರೆ. ಇದು ತುಂಬಾ ನಿಯಮಗಳು ಬಿಗಿಯಾಗಿದ್ದ ಮುಂಚೆ. ಇದು ಹೇಗಿತ್ತು ಅಂದ್ರೆ ಚರಕದಿಂದಲೇ ತಯಾರಿಸಬೇಕು ಅಂತ ಇತ್ತು. ಬಾವುಟವನ್ನ ಚರಕದಿಂದಲೇ ತಯಾರಿಸಬೇಕು, ಖಾದಿಯಿಂದಲೇ ತಯಾರಿಸಬೇಕು, ಈ ತರ ಯಂತ್ರಗಳಿಂದ ತಯಾರಿಸುವಾಗಿಲ್ಲ ಅಂತ ಇತ್ತು. ತದನಂತರ ಅದಕ್ಕೂ ಕೂಡ ತಿದ್ದುಪಡಿಯನ್ನ ಮಾಡಿ 2002ರಲ್ಲಿ ಯಂತ್ರಗಳಿಂದನೂ ಕೂಡ ತಯಾರಿಸಬಹುದು ಅಂತ ಒಂದು ಅನುಮತಿ ನೀಡಲಾಯಿತು. ಯಾಕೆಂದ್ರೆ ದೊಡ್ಡ ಪ್ರಮಾಣದಲ್ಲಿ ತಯಾರಿಸಬೇಕಲ್ವಾ, ಹಾಗಾಗಿ ಯಂತ್ರಗಳಿಂದ ತಯಾರಿಸಬೇಕು ಅಂತ. ಖಾದಿಯಿಂದ ತಯಾರಿಸೋದಕ್ಕೆ ಮುಂಚೆ ಎಲ್ಲರೂ ತಯಾರಿಸೋದಕ್ಕೆ ಅವಕಾಶ ಇರಲಿಲ್ಲ. ಅವರು ಖಾದಿ ಮತ್ತು ಗ್ರಾಮೋದ್ಯೋಗ ಸಂಸ್ಥೆಯ ಅವ್ರಿಗೆ ಮಾತ್ರ ಅನುಮತಿ ಕೊಟ್ಟಿದ್ರು. ಇಡೀ ದೇಶದಲ್ಲಿ ಕರ್ನಾಟಕದಲ್ಲಿ ಧಾರವಾಡ ಜಿಲ್ಲೆಯ ಗರಗ ಎಂಬ ಒಂದು ಗ್ರಾಮಕ್ಕೆ ಮಾತ್ರ ಆ ಒಂದು ಅವಕಾಶ ಸಿಕ್ಕಿತ್ತು. ಅವರು ಇನ್ನೊಂದಷ್ಟು 4 ಘಟಕಗಳಿಗೆ ಅನುಮತಿ ಕೊಡುವಂತ ಒಂದು ಕೆಲಸವನ್ನ ಮಾಡೋದಕ್ಕೆ ಅವ್ರಿಗೆ ಅನುಮತಿಯನ್ನು ನೀಡಲಾಯಿತು. ಈಗ ಸಾಕಷ್ಟು ತಿದ್ದುಪಡಿಗಳಾಗಿದ್ದಾವೆ ನಮ್ಮ ಧ್ವಜ ಸಂಹಿತೆಯಲ್ಲೂ. ಹಾಗಾಗಿ ಯಂತ್ರಗಳ ಮುಖಾಂತರ ನಾವು ತಯಾರಿಸಬಹುದು, ರೇಷ್ಮೆ ಉಣ್ಣೆಯಲ್ಲೂ ಕೂಡ ತಯಾರಿಸಬಹುದು. ಈ ರೀತಿ ಒಂದು ಅವಕಾಶವನ್ನು ಮಾಡಿಕೊಡಲಾಗಿದೆ. ಮತ್ತೆ ವೈಯಕ್ತಿಕವಾಗಿ ಬಳಸೋದಕ್ಕೆ ಅದಕ್ಕೂ ಕೂಡ ಅನುಮತಿ ಕೊಟ್ಟು ಈಗ ಹರ್ ಘರ್ ತಿರಂಗ ಅನ್ನೋದು ಆ ಪ್ರಕಾರವಾಗಿ ನಡೀತಾ ಇದೆ. ಆದ್ರೆ ವೈಯಕ್ತಿಕವಾಗಿ ಆರಿಸಿದ್ರು, ಸಂಸ್ಥೆಗಳಲ್ಲೇ ಆರಿಸಿದ್ರು ಸಹ ಅದಕ್ಕೆ ನಾವು ಕೊಡಬೇಕಾದ ಗೌರವವನ್ನ ಕೊಡಲೇಬೇಕು. ಯಾಕೆಂದ್ರೆ ಅದು ನಮ್ಮ ದೇಶಾಭಿಮಾನದ, ಆತ್ಮಾಭಿಮಾನದ ಪ್ರತೀಕ ಅಲ್ವಾ? ಹಾಗಾಗಿ ಆಕಸ್ಮಿಕವಾಗಿ ಅಥವಾ ಉದ್ದೇಶಪೂರ್ವಕವಾಗಿ ಅದು ಹೇಗೆ ಅಂತ ನಾವು ನಿರ್ಧರಿಸಕ್ಕಾಗಲ್ಲ. ಬಾವುಟಕ್ಕೆ ಏನಾದರೂ ಅವಮಾನವಾದರೆ, ನಮ್ಮ ರಾಷ್ಟ್ರಧ್ವಜಕ್ಕೆ ಅವಮಾನವಾದರೆ 3 ವರ್ಷ ಜೈಲು ಶಿಕ್ಷೆ ಇದೆ. ಮತ್ತು ಅಥವಾ ಕೆಲವು ಸಂದರ್ಭದಲ್ಲಿ ಸನ್ನಿವೇಶ ನೋಡಿ ದಂಡ ವಿಧಿಸಲಾಗ್ತದೆ. ಕೆಲವು ಸನ್ನಿವೇಶಗಳಲ್ಲಿ ಜೈಲು ಶಿಕ್ಷೆ ಮತ್ತು ದಂಡ ಎರಡನ್ನು ವಿಧಿಸಲಾಗ್ತದೆ. ಇದು ಭಯ ಹುಟ್ಟಿಸೋದಕ್ಕಲ್ಲ, ಒಂದು ಗೌರವ ಇರಲಿ ಅಂತ ಅಷ್ಟೆ, ಒಂದು ಎಚ್ಚರ ಇರಲಿ. ನಮ್ಮ ರಾಷ್ಟ್ರಧ್ವಜವನ್ನ ನಾವು ಬಳಸಬೇಕಾದ್ರೆ ಅದನ್ನ ಗೌರವವಾಗಿ ಬಳಸೋಣ ಅಂತ. ಯಾವಾಗ ನಾವು ಹರ್ ಘರ್ ತಿರಂಗ ಅನ್ನೋ ವಿಚಾರದಲ್ಲಿ ಮನೆ ಮನೆಯಲ್ಲಿ ಧ್ವಜವನ್ನು ಆರಿಸ್ತಾ ಇರ್ತೀವಿ, ಆಗ ಅದನ್ನ ಸರಿಯಾಗಿ ನೋಡ್ಕೊಳ್ಳೋದು ಕೂಡ ನಮ್ಮ ಜವಾಬ್ದಾರಿಯಾಗಿರುತ್ತೆ. 7 ದಿನ ಆರಿಸಿದ ಮೇಲೆ ಅದನ್ನ ಮಡಿಸಿ ಇಡಬೇಕು. ಅದನ್ನ ಹಾಗೆ ಬಿಟ್ಟು ಅದು ಬಣ್ಣ ಕಳ್ಕೊಳ್ಳೋದು, ಅದು ಹರಿದು ಹೋಗೋದು, ಈ ಥರ ಏನಾರು ಆದ್ರೆ ಅದಕ್ಕೂ ಕೂಡ ಶಿಕ್ಷೆ ಇರುತ್ತೆ. ಹಾಗಾಗಿ ನಾವು ಅದನ್ನ ಆ ಅವಧಿ ಮುಗಿದ ಮೇಲೆ ಮಡಿಸಿಡ್ಬೇಕಾಗ್ತದೆ. ಅದಕ್ಕೆ ಬೆಂಕಿ ಬೀಳೋದಾಗ್ಲಿ, ಅದನ್ನ ನೀರಿನಲ್ಲಿ ಎಸೆಯೋದಾಗ್ಲಿ, ಕೊಳೆ ಮಾಡೋದಾಗ್ಲಿ ಇವೇನು ಮಾಡಬಾರ್ದು. ಮತ್ತೆ ರಾಷ್ಟ್ರಧ್ವಜ ಏನಿದೆ ಅದು ನಿಮ್ಮ ರಾಷ್ಟ್ರಧ್ವಜದ ಏನಿರುತ್ತೆ ಅದರ ಅಳತೆ ಯಾವ ಆಕಾರದಲ್ಲಿದೆ? ಚೌಕಾಕಾರದಲ್ಲಿದೆಯೋ ಆಯತಾಕಾರದಲ್ಲಿದೆಯೋ? ಆಯತಾಕಾರ. 3:2 ಈ ಅಳತೆಲೇ ಇರಬೇಕು. ನೀವು ಚಿತ್ರ ಬಿಡಬೇಕಾದ್ರೆ ಡ್ರಾಯಿಂಗು ಸ್ವಲ್ಪ ಚಿಕ್ಕದು ಹೊಡೆದು ಬಿಡ್ತೀರಿ, ಆ ರೀತಿ ಬಿಡಬೇಡಿ. ನೆಕ್ಸ್ಟ್ ಬಿಡಬೇಕಾದ್ರೆ ಅಗಲ 3 ಇಂಚ್ ಇದ್ರೆ ಇದರ ಉದ್ದ ಅಗಲ 2 ಇಂಚ್ ಇರಬೇಕು. ಈ ತರ 3, ಈ ತರ 2. ಅದೇ ಅನುಪಾತ ಅನುಸರಿಸಿಕೊಂಡು ಒಟ್ಟು 9 ಗಾತ್ರಗಳಲ್ಲಿ ರಾಷ್ಟ್ರಧ್ವಜವನ್ನು ತಯಾರಿಸೋದಕ್ಕೆ ಅನುಮತಿ ನೀಡಲಾಗಿದೆ. ಚಿಕ್ಕದ್ರಿಂದ ಹಿಡಿದು ದೊಡ್ಡದವರೆಗೆ. ತೀರಾ ದೊಡ್ಡದು ಅದು ದೊಡ್ಡ ದೊಡ್ಡ ಸಮಾರಂಭಗಳಲ್ಲಿ ಹಾರಿಸ್ತಾರೆ. ಇನ್ನ ಗಣರಾಜ್ಯದ ದಿನ ಮತ್ತೆ ಸ್ವಾತಂತ್ರ್ಯೋತ್ಸವ ದಿನ ಪ್ರಧಾನಮಂತ್ರಿಯವರು ಕೆಂಪುಕೋಟೆಯ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸ್ತಾರೆ ಅಲ್ವಾ, ಅದು ಕೂಡ ದೊಡ್ಡದ ಅಳತೆಯನ್ನ ಹೊಂದಿರುತ್ತೆ. ನಾವು ಶಾಲೆಗಳಲ್ಲಿ ಒಂದು ಮಧ್ಯಮ ಗಾತ್ರದ ರಾಷ್ಟ್ರಧ್ವಜವನ್ನ ಹಾರಿಸ್ತೀವಿ. ಮತ್ತೆ ಆಗ್ಲೇ ಹೇಳಿದ್ರು ಈ ರಾಷ್ಟ್ರಧ್ವಜವನ್ನ ಸೂಚಿಸಿದವರು ಯಾರು ಅಂತ. ಯಾರು? ಪಿಂಗಳಿ ವೆಂಕಯ್ಯ ಅವರು ಹಲವಾರು ಮಾದರಿಗಳನ್ನ ಮುಂದೆ ಇಟ್ಟಿದ್ರು. ಅಂತಿಮವಾಗಿ ಈಗ ಏನು ಇದೆ ಆ ಮಾದರಿ ನಮಗೆ ಸಿಕ್ಕಿದೆ. ಮತ್ತೆ ರಾಷ್ಟ್ರಧ್ವಜದ ನಡುವೆ ಮುಂಚೆ ಗಾಂಧೀಜಿಯವರು ಬಳಸ್ತಿದ್ದ ಚರಕದ ಚಿತ್ರ ಇತ್ತು. ತದನಂತರ ಅದು ಅಲ್ಲಿಗೆ ಅಶೋಕ ಚಕ್ರ ಬಂತು. ಧಾರ್ಮಿಕ ಕಾರಣಗಳನ್ನು ಭಾರತದಲ್ಲಿರ್ತಕ್ಕಂಥ ಬಹುಧರ್ಮಗಳನ್ನ ಪ್ರತಿನಿಧಿಸುವ ಹಿನ್ನೆಲೆಯಲ್ಲೂ ಮುಂಚೆ ಚರ್ಚೆಗಳು ನಡೆದಿದ್ದು, ತದನಂತರ ವಿಶಾಲವಾದ ದೃಷ್ಟಿಯಲ್ಲಿ ಅದನ್ನ ಕೇಸರಿ ಬಿಳಿ ಹಸಿರಿಗೆ ಪ್ರತ್ಯೇಕ ಅರ್ಥವನ್ನ, ಮತ್ತೆ ಚಕ್ರ ನಿರಂತರ ಪ್ರಗತಿಯ ಮತ್ತು ಇಲ್ಲಿರತಕ್ಕಂಥ ಬಹು ಸಂಸ್ಕೃತಿಯನ್ನ ಪ್ರತಿನಿಧಿಸುವ ಸಲುವಾಗಿ 24 ಕಡ್ಡಿಗಳನ್ನ ಈ ರೀತಿ ನಾವು ಅನುಸರಿಸಿಕೊಂಡು ಬಂದಿದ್ದೇವೆ. ಈ ನಮ್ಮ ಭಾರತದ ಬಾವುಟ ಮತ್ತೆ ಅದರ ನಡುವಿರುವ ಚಕ್ರ ಇವು ನಮ್ಮ ಕೇವಲ ಕಾನೂನಷ್ಟೇ ಅಲ್ಲದೆ ನಮ್ಮ ಭಾರತೀಯ ಧಾರ್ಮಿಕ ಸಾಂಸ್ಕೃತಿಕ ಚೌಕಟ್ಟನ್ನು ಪ್ರತಿನಿಧಿಸುತ್ತದೆ ಅಂತ ಹೇಳಿ ನಮ್ಮ ಭಾರತದ ಎರಡನೇ ರಾಷ್ಟ್ರಪತಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಒಂದ್ ಕಡೆ ಅಭಿಪ್ರಾಯವನ್ನು ಪಡ್ತಾರೆ. ಮತ್ತೆ ರಾಷ್ಟ್ರಧ್ವಜಕ್ಕೆ ಅವಮಾನ ಆಗಬಾರ್ದು ಅನ್ನೋದು ಕೇವಲ ಕಾನೂನಿನ ಭಯದಿಂದ ಮಾತ್ರ ಇರದೆ ಅದು ದೇಶಾಭಿಮಾನದ ಪ್ರಶ್ನೆಯಾಗಿ ನಮ್ಮ ಮನಸ್ಸಿನಲ್ಲಿ ಉಳ್ಕೋಬೇಕು. ನಾವು ರಾಷ್ಟ್ರಧ್ವಜವನ್ನ ಕೆಲವು ಸಂದರ್ಭಗಳಲ್ಲಿ ಮಾತ್ರ ಅರ್ಧಕ್ಕೆ ಹಾರಿಸುತ್ತೇವೆ. ಯಾವ ಸಂದರ್ಭದಲ್ಲಿ ಅರ್ಧಕ್ಕೆ ಹಾರಿಸ್ತೇವೆ?
ಯಾರಾದರೂ ಮಹನೀಯರು, ದೇಶದ ಮುಖ್ಯ ಪ್ರಧಾನಮಂತ್ರಿ ಇರ್ಬೋದು, ರಾಷ್ಟ್ರಪತಿ ಇರ್ಬೋದು, ಅಂಥವರು ಮರಣ ಹೊಂದಿದಾಗ ಅವರ ಗೌರವ ಸೂಚಕವಾಗಿ ಅರ್ಧಕ್ಕೆ ಹಾರಿಸ್ತೇವೆ. ಮತ್ತೆ ನಮ್ಮ ಯೋಧರು ಮರಣ ಹೊಂದಿದಾಗ ಅವರ ಮೇಲೆ ಹೊದಿಸ್ತಾರೆ. ಈ ತರ ಕೆಲವು ಸಂದರ್ಭಗಳಲ್ಲಿ ರಾಷ್ಟ್ರಧ್ವಜವನ್ನ ಬಳಸೋದನ್ನ ನಾವು ಗಮನಿಸಿದ್ದೇವೆ. ಅದರ ಹೊರತಾಗಿ ಕೆಲವು ಸಂದರ್ಭಗಳಲ್ಲಿ ರಾಷ್ಟ್ರಧ್ವಜವನ್ನು ಆರಿಸಬೇಕಾದ್ರೆ ಅದರೊಳಗಡೆ ಪುಷ್ಪಗಳೆಲ್ಲ ಹಾಕ್ತಾರೆ. ಬೇಕಾದ್ರೆ ಆ ಧ್ವಜಕಟ್ಟೆಗೆ ಅಲಂಕಾರ ಮಾಡ್ಬೋದು, ಅದರೊಳಗಡೆ ಏನನ್ನು ಹಾಕಬಾರ್ದು. ಹಾಗೆ ರಾಷ್ಟ್ರಧ್ವಜವನ್ನು ಆರಿಸಬೇಕಾಗುತ್ತೆ. ಈ ರಾಷ್ಟ್ರಧ್ವಜ ನಮ್ಮ ಭಾರತದ ಏನು ರಾಷ್ಟ್ರೀಯ ಲಾಂಛನಗಳಿದ್ದಾವೆ ಅದರಲ್ಲಿ ಅದು ಕೂಡ ಒಂದಾಗಿದ್ದು, ನಾವು ಏನು ನಮ್ಮ ದೇಶ ಸ್ವತಂತ್ರಗೊಂಡಿದೆ, ಏನು ಗಣರಾಜ್ಯವಾಗಿದೆ, ಅದರ ಪ್ರತೀಕವಾಗಿ ನಾವು ಸರ್ವತಂತ್ರ ಸ್ವತಂತ್ರ ಗಣರಾಜ್ಯದ ಪ್ರಜೆಗಳು ಎಂಬ ಹೆಮ್ಮೆಯಿಂದ ಬೀಗ್ಬೇಕಾದ್ರೆ ನಾವು ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಕೊಡಲೇಬೇಕಾಗಿದೆ. ಈಗ ಒಲಿಂಪಿಕ್ ನಡೀತಾ ಇದೆ, ಅದರಲ್ಲಿ ಪದಕ ವಿಜೇತರು ನಮ್ಮ ರಾಷ್ಟ್ರಧ್ವಜವನ್ನ ಹೊದ್ದಿರ್ತಾರೆ, ಅವ್ರ ಕೈಲಿ ಹಿಡಿದು ರಾರಾಜಿಸ್ತಾರೆ. ಯಾವುದೇ ಟೂರ್ನಿಗಳಲ್ಲಿ, ಕ್ರಿಕೆಟ್ ಟೂರ್ನಿ ಎಲ್ಲ ನೋಡಿರ್ತೀರಿ, ಗೆದ್ದ ಮೇಲೆ ರಾಷ್ಟ್ರಧ್ವಜವನ್ನ ಹಿಡಿದು ಸುತ್ತುತ್ತಾರೆ ಸ್ಟೇಡಿಯಂ ಸುತ್ತ, ಅಲ್ವಾ? ಇನ್ನು ಭಾರತದಲ್ಲಿ ಯಾರೇ ಒಬ್ರು ಭಾರತದ ಅತಿ ಎತ್ತರದ ಶಿಖರ ಮೌಂಟ್ ಎವರೆಸ್ಟ್ ಅನ್ನ ಏರಿ ಅಲ್ಲಿ ಏರಿದಾಗ ಅಲ್ಲಿ ನಮ್ಮ ಬಾವುಟವನ್ನ ನೀಡ್ತಾರೆ. ಹೀಗೆ ಏನಾದ್ರು ಘನತೆಯನ್ನ ಸಾಧಿಸಿದಾಗ ನಮ್ಮ ದೇಶದ ಪ್ರತೀಕವಾದ ಬಾವುಟವನ್ನ ನೀಡ್ತಾರೆ. ಅರುಣಿಮಾ ಸಿನ್ಹಾ ಅಂತ ಹೆಸರು ಕೇಳಿದಿರಿ ಅಲ್ವಾ? ಅವರು ಒಂದ್ ಕಾಲು ಇರ್ಲಿಲ್ಲ, ರೈಲು ಅಪಘಾತದಲ್ಲಿ ಒಂದ್ ಕಾಲು ಕಳ್ಕೊಂಡಿದ್ರು. ಅವರು ಜಗತ್ತಿನ 7 ಖಂಡಗಳೇನಿದಾವೆ, 7 ಖಂಡಗಳಲ್ಲೂ ಇರುವ ಅತಿ ಎತ್ತರದ ಶಿಖರಗಳು ಏನಿದಾವೆ ಅವೆಲ್ಲವನ್ನು ಹತ್ತಿದ್ದಾರೆ ಒಂದೇ ಕಾಲಲ್ಲಿ. ಇನ್ನೊಂದು ಕಾಲು ಕೃತಕ ಕಾಲು. ಆ 7 ಖಂಡಗಳ, ಆ 7 ಆಯಾ ಖಂಡದ ಅತ್ಯುನ್ನತ ಶಿಖರಗಳ ಮೇಲೆ ಭಾರತದ ಬಾವುಟವನ್ನ ನೆಟ್ಟು ಬಂದಿದ್ದಾರೆ. ಅಂದ್ರೆ ಅದು ಕೇವಲ ಬಟ್ಟೆಯ ತುಂಡಲ್ಲ, ಅದು ಇಡೀ ರಾಷ್ಟ್ರವನ್ನ ಪ್ರತಿನಿಧಿಸುವ ಒಂದು ಸಂಕೇತ. ಹಾಗಾಗಿ ನಮ್ಮ ದೇಶವನ್ನ ಪ್ರತಿನಿಧಿಸುವ ಈ ಬಾವುಟವನ್ನ ನಾವೆಲ್ಲ ಗೌರವಿಸಬೇಕು. ಮತ್ತೆ ಅದಕ್ಕೆ ಒಂದು ಏನು ನಿಯಮ ಇದೆ, ಆ ನಿಯಮದ ಪ್ರಕಾರವೇ ಅದನ್ನು ಆರಿಸಬೇಕು, ಮತ್ತೆ ಅದನ್ನು ಸಂರಕ್ಷಿಸಿ ಇಡಬೇಕು. ಒಂದು ವೇಳೆ ಹಾಳಾಗಿರೋ ಬಾವುಟ ನಿಮಗೆ ಸಿಕ್ತು ಅಂದ್ರೆ ಅದನ್ನ ಹಾಗೆ ಬಿಡಬಾರ್ದು, ಅದನ್ನ ಜೋಪಾನ ತಂದು ಅದನ್ನ ಸೂಕ್ತವಾಗಿ ವಿಲೇವಾರಿ ಮಾಡಬೇಕು. ಅದನ್ನ ಅಲ್ಲೇ ಬಿಟ್ಬಿಟ್ಟು ಅದು ಎಲ್ಲ ಕಿತ್ತೋಗೋದು, ಅದನ್ನ ಬೇರೆಯವರೆಲ್ಲ ನೋಡೋದು, ಆ ರೀತಿ ಆಗ್ಬಾರ್ದು. ಅದು ಒಂದು ವೇಳೆ ನಿಮ್ಮ ಕಣ್ಣಿಗೆ ಎಲ್ಲಾರು ಬಿದ್ದರೆ, ಹಾಳಾಗಿದ್ರೆ, ಹರಿದಿದ್ರೆ ಅದನ್ನ ತಂದು ನಿಮ್ಮ ಯಾರು ಮುಖ್ಯಸ್ಥರಿರ್ತಾರೆ ಅವ್ರಿಗೆ ತಲುಪಿಸ್ಬೇಕು, ಅದನ್ನ ಸೂಕ್ತವಾಗಿ ವಿಲೇವಾರಿ ಮಾಡಬೇಕು. ಹಾಳಾಗಿರೋವನ್ನ ಹಾಗೆ ಬಿಡಬಾರ್ದು. ಹೀಗೆ ಒಂದು ರಾಷ್ಟ್ರಧ್ವಜ ನಿರ್ಮಾಣ ಆಗೋದಕ್ಕೆ ಒಂದು ಪರಂಪರೆ ಇದೆ. ಅದು ದೀರ್ಘ ಪ್ರಕ್ರಿಯೆ, ಅದು ಸುದೀರ್ಘವಾದ ಪ್ರಕ್ರಿಯೆ. ನಾನು ಆ ಎಲ್ಲ ಹಂತಗಳನ್ನು ಹೇಳಕ್ ಹೋಗಿಲ್ಲ, ಯಾಕೆಂದ್ರೆ ಸಾಕಷ್ಟು ದೀರ್ಘವಾಗಿ ಇದೆ. ಒಟ್ಟಿನಲ್ಲಿ ಇದು ಒಂದೇ ಸಲ ರೂಪುಗೊಂಡಿದ್ದಲ್ಲ. ಕೇಸರಿ ಬಿಳಿ ಹಸಿರು ಏನಿದೆ ಇದು ಒಂದೇ ಸಲ ರೂಪುಗೊಂಡಿದ್ದಲ್ಲ. ಅದು ಹಲವು ಹಂತಗಳಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಹೆಸರಿನಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸ್ತಾ ಇದ್ದಿದ್ದು ಅಲ್ವಾ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅವರು ಸಾಕಷ್ಟು ಬಾರಿ ಬ್ರಿಟಿಷ್ ಸರ್ಕಾರದಲ್ಲೇ ನಮಗೂ ಒಂದು ಹೋರಾಟಕ್ಕೆ ಪ್ರತಿನಿಧಿ ಮಾಡೋದಕ್ಕೆ, ನಮ್ಮ ದೇಶವನ್ನು ಪ್ರತಿನಿಧಿಸೋದಕ್ಕೆ ಬಾವುಟ ಬೇಕು ಅಂತ ಬಾವುಟ ಮಾಡಿಕೊಂಡು ಸಾಕಷ್ಟು ಬದಲಾವಣೆಗಳನ್ನ ಮಾಡಿದ್ರು. ಪಿಂಗಳಿ ವೆಂಕಯ್ಯ ಅವರು ಸಹ ಇದೇ ಅಂತಿಮವಾಗಿ ಕೊಟ್ಟಿದ್ದಾರೆ. ಇದಕ್ಕೂ ಮುಂಚೆ ಬೇರೆ ಬೇರೆ ಬಾವುಟಗಳನ್ನ ನೀಡಿದ್ರು. ಅಂತಿಮವಾಗಿ ನಮ್ಮ ದೇಶವನ್ನ ಪ್ರತಿನಿಧಿಸುವ ಒಂದು ಬಣ್ಣವಾಗಿ ಇದು 1947 ಜುಲೈ 22ರಂದು ಅಂಗೀಕಾರ ಆಗಿದೆ. ಮತ್ತೆ ಅದನ್ನ ನಾವೆಲ್ಲ ಬಳಸ್ತಾ ಇದ್ದೇವೆ. ಸದ್ಯಕ್ಕೆ ಬಾವುಟದ ಬಗ್ಗೆನೇ ಹೇಳೋದಾದ್ರೆ ಇದಿಷ್ಟು ನಾನು ಗಮನಿಸ್ಕೊಂಡು ಬಂದಿರೋಂಥದ್ದು. ಇನ್ನು ಸಾಕಷ್ಟು ವಿಚಾರ ಇದೆ, ನನಗೂ ಕಾಲಾವಕಾಶ ಸಿಕ್ಲಿಲ್ಲ. ಇವತ್ತು ವಿದ್ಯಾರ್ಥಿಗಳ ದಿನಾಂಕ ಎಷ್ಟು? 10/8. ನಾವಿನ್ನೇನು ಸ್ವಾತಂತ್ರ್ಯ ದಿನಾಚರಣೆಗೆ ಕೇವಲ 5 ದಿನಗಳ ಬಾಕಿ ಇದೆ. ಈ ಸ್ವಾತಂತ್ರ್ಯೋತ್ಸವವನ್ನು ಏನಕ್ಕೆ ಆಚರಿಸಬೇಕು ಅಂದ್ರೆ, ನಾವೆಲ್ಲ ಸ್ವತಂತ್ರ ಭಾರತದಲ್ಲಿ ಇದ್ದೀವಿ. ನಮಗೆ ಗುಲಾಮಗಿರಿಯ ಅಥವಾ ಮತ್ತೊಬ್ಬರ ಕೈ ಕೆಳಗೆ ಬದುಕಿದ ಒಂದು ಅನುಭವ ಇಲ್ಲ. ನಮ್ಮ ತಂದೆ ತಾಯಿ ಅಥವಾ ನಮ್ಮ ಅಜ್ಜಿ ತಾತ ಅವರೆಲ್ಲ ಆ ಬ್ರಿಟಿಷರ ಅಧೀನದಲ್ಲಿ ಬದುಕಿದ್ದಾರೆ. ಎಷ್ಟು ನಮ್ಮ ದೇಶದಲ್ಲಿ ಬೇರೆಯವರು ಬಂದು ಆಳ್ತಾ ಇರ್ತಾರೆ, ಇನ್ನೊಬ್ಬರ ಅಧೀನದಲ್ಲಿ ನಾವು ಬದುಕಬೇಕು ಅಂದ್ರೆ ಎಷ್ಟು ಅವಮಾನಕರವಾಗಿರುತ್ತೆ. ಅದರ ವಿರುದ್ಧ ಹೋರಾಟ ನಡೆಸೋದಕ್ಕೆ ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಈ ಮುಂಚೂಣಿ ನಾಯಕರಲ್ಲದೆ ಎರಡನೇ ಹಂತದ ನಾಯಕರು, ಮೂರನೇ ಹಂತದ ನಾಯಕರು, ಜನಸಾಮಾನ್ಯರು ತಮ್ಮ ಬದುಕನ್ನ ಈ ಒಂದು ಸ್ವಾತಂತ್ರ್ಯ ಹೋರಾಟಕ್ಕೆ ಮುಡುಪಾಗಿಟ್ಟಿದ್ದಾರೆ. ಸ್ವಂತ ಬದುಕನ್ನ ತ್ಯಜಿಸಿ ರಾಷ್ಟ್ರದ ಬದುಕಿಗಾಗಿ ಸಮರ್ಪಣೆ ಮಾಡ್ಕೊಂಡಿದ್ದಾರೆ, ಹುತಾತ್ಮರಾಗಿದ್ದಾರೆ. ಅವ್ರನ್ನೆಲ್ಲ ನಾವು ಸ್ಮರಿಸಬೇಡವಾ? ನಾವಿಲ್ಲಿ ಸ್ವತಂತ್ರ ಭಾರತದಲ್ಲಿ ಬದುಕ್ತಾ ಇದ್ದೀವಿ ಅಂದ್ರೆ ಅವ್ರನ್ನ ಸ್ಮರಿಸಬೇಕು ಒಂದು. ಎರಡನೇದಾಗಿ, ನಮ್ಗೆಲ್ಲ ಒಂದು ಭ್ರಮೆ ಇತ್ತು, ಬ್ರಿಟಿಷ್ನವ್ರು ನಮ್ಮನ್ನ ಆಳ್ತಾ ಇದ್ದಾರೆ, ನಮ್ಮ ಸಂಪತ್ತನ್ನ ದೋಚ್ಕೊಂಡು ಹೋಗ್ತಾ ಇದ್ದಾರೆ. ಇರುವ ರಾಷ್ಟ್ರಕ್ಕೆ ಈಗ ಇನ್ನೂ ಮುಂದುವರಿಯುತ್ತಿರುವ ರಾಷ್ಟ್ರದಲ್ಲೇ ಇದ್ದೀವಿ. ಸ್ವಾತಂತ್ರ್ಯ ಒಂದು ಬಂದ್ರೆ ನಾವು ಸಂಪೂರ್ಣ ಬದಲಾಗುತ್ತೆ ಅನ್ನೋ ಭಾವನೆ ಇತ್ತು. ಸಾಕಷ್ಟು ಬದಲಾವಣೆ ಆಗಿದೆ. ಆದ್ರೂ ಕೂಡ ನಾವೇನ್ ಭಾವಿಸಿದ ಸ್ವಾತಂತ್ರ್ಯ ಬಂದ್ರೆ ನಾವು ಏನೆಲ್ಲ ಪ್ರಗತಿ ಸಾಧಿಸ್ತೀವಿ ಅಂತ, ಅಷ್ಟು ಸಾಧಿಸಿವ ಅಂತ ಆತ್ಮಾವಲೋಕನ ಮಾಡ್ಕೊಳ್ಳೋದಕ್ಕೂ ಇದೊಂದು ಸಂದರ್ಭ. ಸ್ವಾತಂತ್ರ್ಯ ದಿನೋತ್ಸವದ ದಿನ ಆಗಿದೆ, ಪ್ರಗತಿ ಆಗಿಲ್ಲ ಅಂತ ಹೇಳ್ತಾ ಇಲ್ಲ. ಯಾಕೆಂದ್ರೆ ಅಂತರಿಕ್ಷಯಾನದಲ್ಲಿ ಭಾರತ 3-4 ರಾಷ್ಟ್ರಗಳ ಸಾಲಿನಲ್ಲಿ ಇದೆ. ಹಾಗೆ ಶಸ್ತ್ರಾಸ್ತ್ರ ಏನು ಪರಮಾಣು ಬಾಂಬ್ ಇರ್ಬೋದು, ಈ ತರದ ವಿಚಾರಗಳಲ್ಲೂ 7-8 ರಾಷ್ಟ್ರಗಳ ಸಾಲಿನಲ್ಲಿದೆ. ಆದ್ರೆ ಇದೇ ಒಲಿಂಪಿಕ್ನಲ್ಲಿ ಪದಕಗಳ ಪಟ್ಟಿಯನ್ನು ನೋಡಿದಾಗ ನಮ್ಮ ಭಾರತದ ಒಂದು ರಾಜ್ಯ ಕರ್ನಾಟಕದಷ್ಟು ಇಲ್ಲದೆ ಇರೋ ಜಪಾನ್ ಅದು ಟಾಪ್ 10 ಅಲ್ಲಿ ಇರುತ್ತೆ. ಭಾರತಕ್ಕೆ ಇನ್ನು ಚಿನ್ನ ಪ್ರತಿಭೆಗಳು ಬೆಳಕಿಗೆ ಬರ್ತಾ ಇದ್ವೇನೋ, ಅವ್ರಿಗೆ ಸಾಕಷ್ಟು ಪ್ರೋತ್ಸಾಹಗಳು ಸಿಗ್ತಾ ಇದ್ವೇನೋ ಅನ್ನೋದು ನಮಗಾದ್ರೂ ಅನ್ಸುತ್ತೆ. ಈ ತರ ಒಂದು ಆತ್ಮಾವಲೋಕನ ಮಾಡ್ಕೋಬೇಕು. ಆರ್ಥಿಕ ಪ್ರಗತಿಯಲ್ಲಿ ದೇಶ ಎಲ್ಲಿದೆ, ಶಿಕ್ಷಣದಲ್ಲಿ ದೇಶ ಎಲ್ಲಿದೆ, ನೈತಿಕತೆಯಲ್ಲಿ ದೇಶ ಎಲ್ಲಿದೆ, ದೇಶಾಭಿಮಾನ ಮಕ್ಕಳಲ್ಲಿ ಇದೆಯಾ, ಇವನ್ನೆಲ್ಲ ಆತ್ಮಾವಲೋಕನ ಮಾಡ್ಕೊಳ್ಳುವಂತ ಒಂದು ಸಂದರ್ಭ ಇದು. ಮತ್ತೆ ಸಂಭ್ರಮಿಸಬೇಕಾದ ಸಂದರ್ಭವೂ ಹೌದು. ನಾವೆಲ್ಲ ಅವತ್ತು ನಾವು ಸ್ವತಂತ್ರ ರಾಷ್ಟ್ರದ ಪ್ರಜೆಗಳು ಒಂದು ಹೆಮ್ಮೆಯಿಂದ ಆ ದಿನ ಎಲ್ಲ ಶುಭ್ರಗೊಂಡು ಮಡಿವಸ್ತ್ರ ಧರಿಸಿ ಪ್ರಭಾತ ಪೇರಿ ನಡೆಸಿ ರಾಷ್ಟ್ರಧ್ವಜವನ್ನು ಆರಿಸಿ ರಾಷ್ಟ್ರಗೀತೆಯನ್ನು ಹೇಳಿ ವಂದೇ ಮಾತರಂ ಹೇಳಿ ನಾವೆಲ್ಲ ಸಂಭ್ರಮಿಸ್ತೀವಿ ಅಲ್ವಾ? ಈ ಒಂದು ಸ್ವಾತಂತ್ರ್ಯ ಮಹೋತ್ಸವಕ್ಕೆ ನೀವೆಲ್ಲ ಈಗಲಿಂದನೇ ಸಜ್ಜಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸಿಕೊಡಿ. ಹಾಗೆ ದೇಶದ ಮಹನೀಯರನ್ನೆಲ್ಲ ಒಮ್ಮೆ ನೆನಪಿಸ್ಕೊಳ್ಳಿ. ರಾಷ್ಟ್ರಧ್ವಜವನ್ನ ಹಾರಿಸ್ಬೇಕಾದ್ರೆ ಎದೆ ಉಬ್ಬಿಸಿ ನಿಲ್ಲಿ. ಅದಕ್ಕೆ ಏನು ನೀವು ಸಲ್ಯೂಟ್ ಮಾಡ್ತೀರಿ, ಆಗ ಆ ರಾಷ್ಟ್ರಧ್ವಜ ಹಾರಾಡುವಾಗ ನಿಮ್ಮ ನೋಟ ಆ ಧ್ವಜದ ಕಡೆಗೆ ಇರಲಿ. ನಮ್ಮ ರಾಷ್ಟ್ರಧ್ವಜ ನಮ್ಮ ಸ್ವಾಭಿಮಾನದ ಸಂಕೇತ, ಅದಕ್ಕೆ ಯಾವುದೇ ರೀತಿಯ ಗೌರವಕ್ಕೆ ಚ್ಯುತಿ ಬಾರದಾಗೆ ನೋಡ್ಕೊಳ್ಳಿ. ಇಷ್ಟು ಹೇಳ್ತಾ ಒಂದು ಸಂಕ್ಷಿಪ್ತವಾಗಿ ನನ್ನ ಭಾಷಣವನ್ನು ಮುಗಿಸ್ತೇನೆ. ಧನ್ಯವಾದಗಳು. ಹಾಗೆ ಕೇಳಿಸದೇವಾ ವಿದ್ಯಾರ್ಥಿಗಳೇ? ನಿಮ್ಮ ಕಡೆಗೆ ತಿರುಗಿಸ್ತೀನಿ. ಕೇಸರಿ ಮೇಲಿದೆ, ಬಿಳಿ ಮಧ್ಯದಲ್ಲಿದೆ, ಹಸಿರು ಕೆಳಗಿದೆ. ಈ ರೀತಿ ಇರಬೇಕು ಕೇಸರಿ ಬಿಳಿ ಹಸಿರು. ನೋಡಿ, ಅನುಪಾತ ಇದು ಎರಡು ಪ್ರಮಾಣದಲ್ಲಿದ್ರೆ ಅಡ್ಡಡ್ಡ ಮೂರು ಪ್ರಮಾಣದಲ್ಲಿರಬೇಕು. 3:2ರಲ್ಲಿದೆ. ನಡುವೆ ಅಶೋಕ ಚಕ್ರ ಇದೆ, 24 ಕಡ್ಡಿಗಳಿದಾವೆ. ಮತ್ತೆ ಇದು ಬಿಳಿ ಭಾಗವನ್ನ ದಾಟಿಲ್ಲ ಎರಡು ಕಡೆನೂ ಅಲ್ವಾ, ದಾಟಿಲ್ಲ. ಮತ್ತೆ ಈ ಗಂಟು ಇದೆಯಲ್ಲ, ಇದನ್ನು ಗಮನಿಸಿ ಕಟ್ಟಬೇಕಾದ್ರೆ ಮೇಲ್ಭಾಗಕ್ಕೆ ಇದನ್ನು ಕಟ್ಟಿದ್ರೆ ಕೇಸರಿ ಮೇಲೆ ಇರುತ್ತೆ, ಆಗ ತಪ್ಪಾಗೋ ಸಾಧ್ಯತೆಗಳು ಇರೋದಿಲ್ಲ. ಇನ್ನ ಬಿಡಿ ಮೇಡಮ್, ಕೆಲವು ಟೈಮ್ ಈಗ ಲಂಬವಾಗಿ ಹಿಡಿದ್ರೆ ಈ ರೀತಿ ಇಡಬೇಕು, ಕೇಸರಿ ಎಡಬದಿಲಿ ಇರ್ಬೇಕು. ಅಕಸ್ಮಾತ್ ಈ ತರ ಹಿಡಿಯುವ ಸಂದರ್ಭ ಕೆಲವು ಸಂದರ್ಭದಲ್ಲಿ ಬಂದ್ರೆ ಈ ರೀತಿ ಹಿಡಿಬೇಕು. ಮತ್ತೆ ಮಾತಾಡ್ಬೇಕಾದ್ರೆ ಫ್ಲಾಗ್ ಅನ್ನು ಹಾರಿಸ್ತಾ ಇದ್ರೆ ಬಲಬದಿಲಿ ಇರ್ಬೇಕು. ಯಾರು ಮಾತಾಡ್ತಾ ಇರ್ತಾರೆ ಗಣ್ಯ ವ್ಯಕ್ತಿಗಳು, ಅವರ ಬಲಬದಿಲಿ ಅದು ಫ್ಲಾಗ್ ಇರಬೇಕು. ಇನ್ನು ಕೇಸರಿ ಅಂದ್ರೆ ಕೇಸರಿನೇ ಇರ್ಬೇಕು, ಕೆಲವರು ಕೆಂಪೆಲ್ಲ ಹಾಕೋ ತರ ಇಲ್ಲ. ಇದು ನೀಲಿಲಿ ಆಕಾಶ ನೀಲಿ ಅಲ್ಲ, ಇದು ಗಾಢ ನೀಲಿ, ನಿಮ್ಮ ನೇವಿ ಬ್ಲೂ ಅಂತಾರೆ. ಇದು ನೀವು ಪ್ಯಾಂಟ್ ನಿಮ್ಮ ಯೂನಿಫಾರ್ಮ್ ಅಲ್ಲಿ ಇದೆಯಲ್ಲ ಆ ತರ ನೀಲಿ ಆಗ್ಬೇಕು. ಇದು ಬಾವುಟದ ಚಿತ್ರ. ಕೊಳೆ ಆಗಿಲ್ಲ, ಕೊಳೆ ಮಾಡಬಾರ್ದು, ಜೋಪಾನವಾಗಿ ಇಡಬೇಕು. ಅದರಲ್ಲಿ ಸದ್ಯ ಇಷ್ಟು ಮಾಹಿತಿ ಹೇಳ್ಬೋದು.